ಫ್ರೆಂಡ್ಸ್, ಇವತ್ತು ನಾನು ಎರಡು ಪ್ರಾಡಕ್ಟ್ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅದರದ್ದು ರಿವ್ಯೂ ಕೊಡ್ತಾ ಇದ್ದೀನಿ. ಒಂದು ಸ್ಯಾಫ್ರನ್ ಫೇಸ್ ಪ್ಯಾಕ್, ಓಕೆನಾ? ಅದ್ರ ಬಗ್ಗೆ ಇವತ್ತಿನ ವೀಡಿಯೋಲಿ ನಾನು ಫುಲ್ ರಿವ್ಯೂ ಕೊಡ್ತೀನಿ ನಿಮಗೆ. ಸ್ಯಾಫ್ರನ್ ಫೇಸ್ ಪ್ಯಾಕ್ ಬಂದ್ಬಿಟ್ಟು ಬ್ಲೆಮಿಷಸ್ ತೆಗೆಯುತ್ತೆ, ಅಂಡರ್ I dark circles ಅಂತ ಹೇಳ್ತೀರಲ್ಲ ಅದನ್ನು ತೆಗೆಯುತ್ತೆ, ಲೈಟ್ನಿಂಗ್ the darker ಸ್ಕಿನ್ನ ಮಾಡುತ್ತೆ, ಗ್ಲೋಯಿಂಗ್ ಮಾಡುತ್ತೆ. ನಾನು ವೈಟ್ನಿಂಗ್ ಅಂತ ಹೇಳಿಲ್ಲ, ಆಯಿತಾ? ಲೈಟ್ನಿಂಗ್ the darker skin, ಅದರ್ಥ ನೀವೇ ಅರ್ಥ ಮಾಡ್ಕೊಳ್ಳಿ ಏನು ಅಂತ, ಓಕೆನಾ? ಈ ಪ್ರಾಡಕ್ಟು ರಿವ್ಯೂ ಕೊಡಬೇಕಾಯ್ತು. ಯೆಟ್ ಅಗೇನ್ ಇದು ನಮ್ಮ ಆಯುರ್ವೇದ ಅವ್ರದ್ದು, ಓಕೆನಾ? ಇದ್ರ ಬೆಲೆ ಎಷ್ಟಿರ್ಬೋದು ಲೆಕ್ಕ ಹಾಕ್ಕೊಡಿ. 50 ರೂಪಾಯಿ, 100 ರೂಪಾಯಿ, ನಿಮಗೆಲ್ಲ ಗೊತ್ತಿದೆ, 30 ರೂಪಾಯಿ. 60 ರೂಪಾಯಿ ಕೊಟ್ಟರೆ ಎರಡು ಪ್ರಾಡಕ್ಟ್. ಸೊ 60 ರೂಪಾಯಿ ಕೊಟ್ಟು ಎರಡು ಪ್ರಾಡಕ್ಟ್ ತೊಗೊಂಡಿದ್ದೀನಿ ನಾನು, ಓಕೆನಾ? ಇನ್ನೊಂದು ಪ್ರಾಡಕ್ಟು ರಿವ್ಯೂ ನಾನು ವೀಡಿಯೋಲಿ ಶೇರ್ ಮಾಡಿದ್ದೀನಿ, ಬಟ್ ಅದರದ್ದು ವೀಡಿಯೋ ನಾಳೆ ಬರುತ್ತೆ. ಸೊ ಈ ಅದ್ಭುತವಾದ ಪ್ಯಾಕ್ನ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಏನೇನಕ್ಕೆ ಯೂಸ್ ಮಾಡ್ಬೋದು ಅನ್ನೋದು ನಾನು ಹೇಳಿದ್ದೀನಿ, ಯಾರ್ಯಾರು ಯೂಸ್ ಮಾಡ್ಬೋದು ಅಂತ ಇದೆ, ಓಕೆನಾ? ಈ ಪಾಯಿಂಟ್ನ ಕ್ಲಿಯರ್ ಮಾಡಿ. ಸೊ ಸುಮಾರು ಜನ ಕೇಳ್ತಿದ್ರು, ಈಗ ಬಿಫೋರ್ ಏನಂತೀವಿ ಡೆಲಿವರಿ, ಆಫ್ಟರ್ ಡೆಲಿವರಿ ಅಂಥವ್ರು ಯೂಸ್ ಮಾಡಬಾರ್ದು. If you are carrying, if you are pregnant use ಮಾಡೋಂಗಿಲ್ಲ. If you are feeding the baby ಮಾಡ್ತಿದ್ದೀರಾ ಅಂದರೆ ದಯವಿಟ್ಟು ಯೂಸ್ ಮಾಡಬೇಡಿ. ನೀವು if you have stop feeding, ಅದು ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಬೇಕು. 1.5 ವರ್ಷ ಆದಮೇಲೆ ಯೂಸ್ ಮಾಡ್ಕೊಳ್ಳಿ ಮಗುಗೆ, ಅದಕ್ಕೆ ಮುಂಚೆ ಬೇಡ. ಕ್ಯಾರಿಂಗ್ ಇದ್ದರೂ ದಯವಿಟ್ಟು ಮಾಡಬೇಡಿ, even if you are patch ಟೆಸ್ಟಲ್ಲಿ ನೀವು ಪಾಸ್ ಆದ್ರೂ, ಓಕೆನಾ? ಇಷ್ಟು ಕ್ಲಿಯರ್ ಮಾಡಿದ್ದೀನಿ. ವಿಬಾ ಕ್ರೀಮ್ ಅದು, ಓಕೆ. ವಿಬಾ ಕ್ರೀಮ್ದು ಹೇಮಲತಾ ಮ್ಯಾಮ್ಗೂ ಲಿಂಕ್ ಕಳಿಸಿದ್ದೀನಿ, ಇನ್ನೊಬ್ಬರು ಮ್ಯಾಮ್ ಕೇಳಿದರು ಅವ್ರಿಗೂ ಲಿಂಕ್ ಕಳಿಸಿದ್ದೀನಿ ನಾನು, ಓಕೆನಾ? ನೆಕ್ಸ್ಟು ಇವತ್ತಿನ ವೀಡಿಯೋಗೆ ಬರೋಕ್ಕಾದ್ರೆ ಇದು ಫಸ್ಟ್ ತುಂಬ ಸ್ಪೆಷಲ್ ಆಗಿದೆ. ನಾನು ಎಲ್ಲೂ ಇದನ್ನು ಮಾರ್ಕೆಟಲ್ಲಿ ನಾನು ನೋಡಿಲ್ಲ, ಸ್ಯಾಫ್ರಿನ್ ಫೇಸ್ ಪ್ಯಾಕ್ ಅಂತ. ನೀವೇನಾದ್ರು ನೋಡಿದರೆ ಹೇಳಿ. ಇದು ನಾನು ಫಸ್ಟ್ ಟೈಮ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಯೂಸ್ ಮಾಡಬೇಕಾದ್ರೆ ನನ್ನ ಸ್ಕಿನ್ ಎಷ್ಟು ಬ್ರೈಟ್ ಆ್ಯಂಡ್ ಬೆಸ್ಟ್ ಆಗುತ್ತೆ ಅಂತ ಇವತ್ತಿನ ವೀಡಿಯೋಲಿ ಡೆಮೋ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ಓಕೆನಾ? ಫಸ್ಟ್ ಆಫ್ ಆಲ್ ಯೂಶ್ವಲಿ ಎರಡು ರೀತಿ ಪ್ಯಾಕ್ ಹಾಕ್ಕೊಳ್ತಾರೆ. ಒಂದು ಮುಖ ವಾಶ್ ಮಾಡಿಬಿಟ್ಟು ಡೈರೆಕ್ಟು ಆಯಿಲಿಂಗ್ ಮಸಾಜ್ ಕೊಟ್ಬಿಟ್ಟು ಪ್ಯಾಕ್ ಹಾಕ್ತಾರೆ. ಸೊ ಇವತ್ತು ನಾನು ಸೆಕೆಂಡ್ ಮೆಥಡ್, ನಾನು ಯಾವಾಗಲೂ ಯಾವ ಮೆಥಡ್ ಫಾಲೋ ಮಾಡೋದು ಅಂದರೆ, ನಾನು ಮುಖಕ್ಕೆ ಸ್ವಲ್ಪ ಮಾಯ್ಶ್ಚರೈಸರ್ ಕೊಡ್ತೀನಿ, ಅಂದರೆ ಅಲೋವೆರಾ ಜೆಲ್ ಹಾಕ್ಕೊಡ್ತೀನಿ, ಓಕೆನಾ? ನಾನು ಹೇಳಿದೆ ಇವಾಗ ಹೆಸರು ಕಾಳು ಹಿಟ್ಟು ನನ್ನ ಮುಖಕ್ಕೆ ಡ್ರೈ ಮಾಡುತ್ತೆ, ಮುಲತಿ ಡ್ರೈ ಮಾಡಲ್ಲ. So depends on the skin type. ನಿಮ್ಮದು ಆಯಿಲಿ ಇದ್ದರೆ ನೆಸೆಸಿಟಿ ಇಲ್ಲ ಇದು ಈ ಸ್ಟೆಪ್ದು. Yet again patch test is necessity, okay. ನಾನು ಅಲೋವೆರಾ ಜೆಲ್ಲಲ್ಲಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. 2 to 3 minutes.
ಓಕೆನಾ? ನಿಮ್ಮದು ಅಕಸ್ಮಾತ್ ಆಯಿಲಿ ಸ್ಕಿನ್ ಆದರೆ ಬೇಡ. ಪ್ಯಾಕ್ ಯಾವ ರೀತಿ ಮಾಡೋದು ಅಂತ ನಾನು ಇವತ್ತಿನ ವೀಡಿಯೋಲಿ ಶೇರ್ ಮಾಡಿದ್ದೀನಿ. ಫಸ್ಟ್ ಬನ್ನಿ ಪ್ಯಾಕ್ ನೋಡ್ಕೊಂಡು ಬರೋರಂತೆ ಯಾವ ರೀತಿ ಮಾಡಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಎರಡು ಫೇಸ್ ಪ್ಯಾಕ್ಸ್ನ ತಂದಿದ್ದೀನಿ. ಸೊ ಎರಡು ನಮ್ಮ ಆಯುರ್ವೇದ ಅವ್ರದ್ದು. ಸೊ ಇದೆರಡು ತರಿಸಿದ್ದೀನಿ. ಇದು ನನಗೆ ತುಂಬ ಡಿಫ್ರೆಂಟ್ ಅನಿಸ್ತು, ಸ್ಯಾಫ್ರನ್ ಫೇಸ್ ಪ್ಯಾಕು. ಇದು ಪಿಗ್ಮೆಂಟೇಷನ್ ಇರೋರ್ಗೆ ಮಾತ್ರ ನಾನು ತರಿಸಿರೋದು, ಫಸ್ಟ್ ಅವ್ರು ನೋಡಲಿ ಅಂತ. ಅಂದರೆ ಮಿಕ್ಕಿದವ್ರು ನೋಡಬಾರ್ದು ಅಂತಲ್ಲ, ಅವರು ನೋಡ್ಬೋದು. ಕೇವಲ 60 ರೂಪಾಯಿಗೆ, ಓಕೆನಾ? ಇದನ್ನು ನಾನು ದುಡ್ಡು ಕೊಟ್ಟು ತರಿಸ್ಕೊಂಡಿದ್ದೀನಿ. 30 30 60 ಫ್ರೆಶ್ ಬ್ಯಾಚು, ಓಕೆನಾ? ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟ್ ಇವತ್ತು ಸ್ಯಾಫ್ರನ್ ಪ್ಯಾಕ್ ನೋಡೋಣ. ಯೂಶ್ವಲಿ ನಾವು ಪಪಾಯ ಫೇಸ್ ಪ್ಯಾಕು ಅಂತ ನಾವು ಅಂದರೆ ಇವಾಗ ಫೇಶಿಯಲ್ ಕಿಟ್ ತೊಗೊಂಡಾಗೆಲ್ಲ ನಮ್ಗೆ ಇದು ಸಿಗೋದು ಅಲ್ವಾ, ಸಿಗುತ್ತೆ. ಸೊ ಫೇಸ್ ಪೌಡ್ರು ಅನ್ನೋದೇ ಅವ್ರು ಮಾಡಿದ್ದಾರೆ. ಸೊ ಇದನ್ನು ಬನ್ನಿ, ಇದನ್ನು ಟ್ರೈ ಮಾಡೋಣ, ಯಾವ ರೀತಿ ಇದೆ ಸ್ಯಾಫ್ರಿನ್ನು, ಅದು ಕೇಸರಿದು ಅಂತ. ಇದನ್ನು ಮಾಡ್ತೀನಿ. ನಾಳೆ ನಾನು ಹೋಮ್ ಮೇಡ್ ಸ್ಯಾಫ್ರನ್ ಪ್ಯಾಕ್ ಮಾಡ್ತೀನಿ, ನೋಡೋಣ ಯಾವುದು ಬೆಸ್ಟ್ ಆ್ಯಂಡ್ ಬೆಟರ್ ಅಂತ. ಇವ್ರು 100% ನ್ಯಾಚುರಲ್ ಅಂತ ಹಾಕಿದ್ದಾರೆ. ಫಸ್ಟ್ ಇದನ್ನು ಟ್ರೈ ಮಾಡೋಣ ಬನ್ನಿ, ಓಕೆನಾ? ಸೊ ಇದು ಜಸ್ಟ್ 30 ರುಪೀಸ್ ಅಷ್ಟೇ. So yet again patch test, ಎಲ್ಲ ನಮ್ಮ ಆಯುರ್ವೇದ ಅವ್ರ ಪ್ರಾಡಕ್ಟೆ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಸೊ ಸ್ಯಾಫ್ರನ್ ಫೇಸ್ ಪ್ಯಾಕು ಇದೆ, ಇದು ಅಷ್ಟೇ ನೋಡಿ, ಎರಡು ನೋಡ್ಕೊಳ್ಳಿ. ಸ್ಕಿನ್ ಲೈಟ್ನಿಂಗ್ ಬ್ರೈಟ್ನಿಂಗ್, ಇದು ಫೇಸ್ ಟ್ಯಾನ್, ಸುಮಾರು ಜನ ಗ್ಲೋಯಿಂಗ್ ಸ್ಕಿನ್ನು. ಇದು 30 ರೂಪಾಯಿ, ಓಕೆನಾ? ಇದು ಅಂಡರ್ I ಸರ್ಕಲ್ಸ್ಗೆಲ್ಲ ಕೇಳ್ತಿದ್ರಲ್ಲ, ಅದಕ್ಕೆ ರಾಮಬಾಣ ಇದು, ಓಕೆ. ಸೊ ಪಿಂಪಲ್ಸ್ ಇರೋರು ಯೂಸ್ ಮಾಡ್ಬೋದು ಸ್ಯಾಫ್ರನ್ ಫೇಸ್ ಪ್ಯಾಕ್. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಒಂದು ಸಲ ಸ್ಕ್ರೀನ್ಶಾಟಲ್ಲಿ ನೋಡ್ಕೊಂಡು ತಕ್ಕೊಂಬಂಗೆ ತಕ್ಕೊಳ್ಳಿ, ಓಕೆನಾ? ನೋಡಿ ಕಲರು ಹೆಂಗಿದೆ. ನನಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ. ಸ್ಮೆಲ್ ನೋಡ್ತೀನಿ. ತುಂಬ ಡಿಫ್ರೆಂಟಾಗಿದೆ ರೀ. ಸೊ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ ರೋಸ್ ವಾಟ್ರು, ಜಾಸ್ತಿ ಬೇಡ ನಮಗೆ ಇದಾಗಷ್ಟು. ನೀವು ಬೇಕಾದ್ರೆ ನೀರು ಬೇಕಾದ್ರೂ ಹಾಕ್ಕೊಳ್ಬೋದು, but rose water will be best. ತುಂಬ ಚೆನ್ನಾಗಿದೆ. ಸೊ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಅಲ್ಲ, ನನಗಿದ್ರ ಸ್ಮೆಲ್ಲು ಹೆಂಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಏನೋ ಒಂಥರ ಏನಂತೀರ, ಸ್ವಲ್ಪ ನನಗೆ ಇದರಲ್ಲಿ ಸ್ಯಾಂಡ್ಲ್ವುಡ್ ಸ್ಮೆಲ್ ಬರ್ತಿದೆ. ತುಂಬ ಚೆನ್ನಾಗಿದೆ. ಬಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳೇಬೇಕು ಹೇಳಿದ್ದೀನಿ ಫ್ರೆಂಡ್ಸ್. ನಾನೀಗಾಗಲೇ ಪ್ಯಾಚ್ ಟೆಸ್ಟ್ ಮಾಡಿದ್ದೀನಿ. 2 ಪ್ಯಾಕೆಟ್ ತರಿಸಿದ್ದೆ, ಒಂದು ಪ್ಯಾಕೆಟ್ ಪ್ಯಾಚ್ ಟೆಸ್ಟ್ ಮಾಡಿದ್ದೀನಿ ನಾನು. ಇನ್ನೊಂದು ಪ್ಯಾಕೆಟ್ ನಿಮ್ಮ ಜೊತೆ ಇವತ್ತು ವೀಡಿಯೋಲಿ ಅನ್ಬಾಕ್ಸಿಂಗ್ ಮಾಡೋಣ ಅಂತ ಮಾಡಿದ್ದು, ಓಕೆನಾ?
ಇದು ಬೇಗ ಟೈಟಾಗಿ ಹೋಗುತ್ತೆ. ನೀರಲ್ಲಿ ಮಿಕ್ಸ್ ಮಾಡಿ ಅಂತಾರೆ, ನೀರಲ್ಲಿ ಮಾಡಬೇಡಿ, ರೋಸ್ ವಾಟ್ರಲ್ಲಿ ಮಾಡಿ. Best and better result. ತುಂಬ ಚೆನ್ನಾಗಿದೆ ಸ್ಮೆಲ್ಲು, ಗ್ಲೋ ಬರುತ್ತೆ ಫೇಸ್. ಅದಕ್ಕೆ ನಾನು ಅಲೋವೆರಾ ಜೆಲ್ ಹಾಕ್ಕೊಳ್ಳೋದು. ಸುಮಾರು ಜನ ಅಲೋವೆರಾ ಜೆಲ್ಗೆ ಅಲರ್ಜಿ ಅಂತಿದ್ರೆ ಆಲ್ಟರ್ನೇಟಿವ್ ಡೆಫಿನೆಟಾಗಿ ಹೇಳ್ತೀನಿ ನಾನು. ಇನ್ನು ಇದು ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಇಲ್ಲಿ ಬಿಫೋರ್ 8 ಮಿನಿಟ್ಸ್ ತೆಗಿತಾ ಇದ್ದೀನಿ, ಯಾಕಂದರೆ ಮುಖ ಒಂಥರ ಎಳ್ದಂಗೆ ಆಗುತ್ತೆ. ಓಕೆನಾ? ಅದಕ್ಕೆ ಮುಂಚೆ ವೈಪ್ ಮಾಡ್ಕೊಂಬಿಡಿ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಸ್ಮೆಲ್ ಒಂಥರ ತುಂಬ ಚೆನ್ನಾಗಿದೆ. ನೋಡಿ, ನೀಟಾಗಿ ವೈಪ್ ಔಟ್ ಮಾಡ್ಕೊಂಬಿಡಿ. ನೋಡಿ, ನಿಮ್ಗೆ ಆಯಿಲಿ ಸ್ಕಿನ್ ಇದ್ದರೆ ಬೇಡ ಫ್ರೆಂಡ್ಸ್, ನಂದು ಸ್ವಲ್ಪ ಡ್ರೈ ಸ್ಕಿನ್ನು, ಓಕೆನಾ? ಸೊ ಅಂಥವ್ರು ಅಲೋವೆರಾ ಹಾಕ್ಕೊಳ್ಳಿ, ಇನ್ನೂ ಬೆಸ್ಟ್ ಆ್ಯಂಡ್ ಬೆಟರ್ ಆಗುತ್ತೆ. ನಮಗೆ ಡ್ರೈ ಆಗಲ್ಲ ಸ್ಕಿನ್ನು, ಇನ್ನೂ ಒಳ್ಳೆ ಗ್ಲೋ ಬರುತ್ತೆ. ಪ್ಯಾಕ್ ಹಾಕ್ಕೊಂಡ್ಮೇಲೆ ಮುಖ ತೊಳಿಬೇಡಿ, ನೀಟಾಗಿ ಕಾಟನಲ್ಲಿ ವೈಪ್ ಮಾಡ್ಕೊಳ್ಳಿ. ಫೈನ್. ನೋಡಿ skin clarity, under eye dark circles ಹೋಗುತ್ತೆ ಅದು. ಮತ್ತು ನಾನು ಸ್ಕಿನ್ ಬ್ರೈಟ್ನಿಂಗಿಗೆ ತಂದಿದ್ದೀವಿ ಪ್ಯಾಕ್ನ ತರಿಸಿದ್ದು, ಓಕೆನಾ? Yet again not a promotion, ದುಡ್ಡು ಕೊಟ್ಟು ತರಿಸ್ಕೊಂಡಿರೋದು. ನಿಮ್ಗೆ ಇಷ್ಟ ಇದ್ದರೆ ಬೈ ಮಾಡಿ, 30 ರೂಪಾಯಿ ಕೊಟ್ಟು. ಅಂಡರ್ I dark circles ಎಲ್ಲ ಹೇಳ್ತಿದ್ದೀರಲ್ಲ, ಸೊ ಯೂಸ್ ಮಾಡ್ಬೋದು. ಸ್ಕಿನ್ನು ಬೆಸ್ಟ್ ಆ್ಯಂಡ್ ಬೆಟರ್ ಆಗುತ್ತೆ. ಸೊ ಇದಕ್ಕೆ ನಾನು 10ಕ್ಕೆ 9 ಕೊಡ್ತೀನಿ, ತುಂಬ ಚೆನ್ನಾಗಿದೆ. ಸೊ ನೀವು ಬೈ ಮಾಡಿ, ಇಷ್ಟ ಇದ್ದರೆ ಬೈ ಮಾಡಿ ಯೂಸ್ ಮಾಡ್ಕೊಳ್ಳಿ, ಓಕೆನಾ? ತುಂಬ ಚೆನ್ನಾಗಿದೆ. ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಉರಿ ಆಗೋದು ಆ ಥರ ಏನಾರಿದ್ರೆ ಸ್ಟಾಪ್ ಮಾಡಿಬಿಡಿ. ಡ್ರೈ ಸ್ಕಿನ್ ಇರೋರು, ನಿನ್ನಂಗೆ ನಮಗೆ ಡ್ರೈ ಸ್ಕಿನ್ ಇದೆ ಅನ್ನೋರು ಸ್ವಲ್ಪ ಅಲೋವೆರಾ ಜೆಲ್ ಹಾಕ್ಕೊಂಡು ಈ ಪ್ಯಾಕ್ ಹಾಕಿ. ಯಾವ ರೀತಿ ಇದೆ ನೋಡಿ ಈ ಪ್ಯಾಕು, ಓಕೆನಾ? ಇದಾದಮೇಲೆ ನಾನು ಯಾವಾಗಲೂ ಅಷ್ಟೇ ಏನಾದ್ರು ಪ್ಯಾಕ್ ಏನಾರು ಹಾಕ್ಕೊಂಡ್ಮೇಲೆ ನಾನು ಮುಲತಿ ಸಿರಪ್ ಮಾಡಿದ್ದೆ ರೀಸೆಂಟಾಗಿ, ಗೊತ್ತಲ್ಲ ನಿಮಗೆ? ನನ್ನ ಫೇಸ್ ಮೇಲೆ ಅಪ್ಲೈ ಐದರ್ ವಿವಾ ಇರುತ್ತೆ ಅಥವಾ ಈ ವೈಟಮಿನ್ ಸಿರಪ್. ಇದೇನು ಕಂಪಲ್ಸರಿ ಏನಲ್ಲ, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಓಕೆನಾ? ನಾನು ಯೂಶ್ವಲಿ ಹಾಕ್ತೀನಿ ಫಾರ್ ಬೆಸ್ಟ್ ಆ್ಯಂಡ್ ಬೆಟರ್ ರಿಸಲ್ಟ್ಗೆ. ಇದಕ್ಕೂ ಅಲೋವೆರಾ ಘಮ ಘಮ ಅಂತಿದೆ.
ಸೊ ಈ ಥರ ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಬೋದು, ಓಕೆನಾ? ಸೊ ಯಾವಾಗಲೂ ಒಂದು ಪ್ಯಾಕ್ ಹಾಕಿದಾಗ ಒಂದು ಸಿರಮ್ ಹಾಕ್ಕೊಳ್ಳಿ, ತುಂಬ ಶೈನಿಂಗು ಗ್ಲೋ ಇರುತ್ತೆ, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ನಾಳೆ ಒಂದು ರಿವ್ಯೂ ಜೊತೆ ಈವ್ನಿಂಗ್ ವೀಡಿಯೋಲಿ ಬರ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching. ನಿಮ್ಗೇನಾದ್ರು ಇದ್ರ ಡೀಟೇಲ್ಸ್ ಬೇಕಾದರೆ ನಿಮ್ಗೆ ಗೊತ್ತಿದೆ ಆಯುರ್ವೇದ ಓನರ್ಸ್ ನಂಬರು, ಕಾಲ್ ಮಾಡಿ ಆರ್ಡರ್ ಮಾಡ್ಕೊಳ್ಳಿ. ಬಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. Yet again not a promotion, ದುಡ್ಡು ಕೊಟ್ಟು ತರಿಸ್ಕೊಳ್ಳಿ, ನೀವು ಅವ್ರನ್ನೇ ಬೇಕಾದ್ರೆ ಕೇಳಿ, <laughs> ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗ್ಬರಲ್ಲ. ದಯವಿಟ್ಟು ಹೇಳಿದ್ದೀನಿ, ನಲಪ ಮರಾಡಿನ ಫೀಡಿಂಗ್ ಮಾಡ್ತೀರಾ ಮದರ್ಸ್, ಪ್ರೆಗ್ನೆನ್ಸಿ ವಿಮೆನ್ ಇಬ್ಬರು ಯೂಸ್ ಮಾಡೋಂಗಿಲ್ಲ, ಬಾಣಂತಿರು ಯೂಸ್ ಮಾಡೋಂಗಿಲ್ಲ. ಅದನ್ನೇ ನಾನು ಹೇಳಿದ್ದು ಫೀಡಿಂಗ್ ಮದರ್ಸ್ ಅಂತ, ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಹೋಗ್ಬರಲ್ಲ. Thank you for watching.